ಏನ್ ಸರ್, colortherapy ಬುಕ್ ಮತ್ತೆ ಸ್ಕೆಚ್ ಪೆನ್ ಆಫರ್ ಎಲ್ಲ ಮುಗ್ದೋಯ್ತಂತೆ. ಇನ್ ಫರ್ದರ್ ನಾವೆಲ್ಲ ತಗೊಳ್ಳೋರ್ಗೆ ಬರೀ ಬುಕ್ ಮಾತ್ರನಾ?
ಏನ್ ಸರ್, ಹೋದ್ ತಿಂಗಳು ಲಾಸ್ಟ್ಗೆ ಆಫರ್ ಮುಗೀತಂತೆ, ನಮ್ಗೇನಿಲ್ವಾ?
ಲಾಸ್ಟ್ 31ಗೆ ನಮ್ಗೆ ಆಫರ್ ಎಲ್ಲ ಮುಗ್ದೋಗಿದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ತಗೊಳ್ಳೋರ್ಗೆ ಬರೀ ಬುಕ್ಸ್ ಮಾತ್ರ ಕೊಡ್ತೀರಾ? ಆ ಕಲರ್ ಪೆನ್ ಏನು ಕೊಡಲ್ವಾ ನಮ್ಗೆ?
ನನಗೆ ಕಲರ್ ಬುಕ್ಕಿನ ಆಫರ್ ಮುಗೀತಾ? ನಮ್ಗೇನ್ ಕೊಡೋದಿಲ್ವಾ?
ನಾಣಿ ಸರ್, ಎಲ್ಲ ಆಫರ್ ಮುಗೀತಾ ಮುಗೀತಾ ಅಂತ ಕಾಲ್ ಮಾಡ್ತಾ ಇದ್ದಾರೆ. ಯಾಕೆ ಆಫರ್ ಮುಗ್ದೋಯ್ತಾ ಇಷ್ಟು ಬೇಗ? ಕಲರ್ ಥೆರಪಿದು ಬುಕ್ಸ್ ಜೊತೆಗೆ ಪೆನ್ ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ಇಷ್ಟು ಬೇಗ ಮುಗಿಸಿದ್ರೆ ಎಲ್ಲರೂ ಕೇಳ್ತಾ ಇದಾರೆ. ಏನ್ ಮಾಡ್ಬೇಕಂತಿದ್ದೀರಾ?
ಸರ್, ಇನ್ನೊಂದ್ ಸ್ವಲ್ಪ ಆಫರ್ನ ಬಿಡಿ ಸರ್.
ನಮಸ್ಕಾರ, ನಾವು ಬಸವ ಅಕ್ಯೂ ಅಕಾಡೆಮಿಯಿಂದ. ತುಂಬಾ ಜನ ಕೇಳ್ತಾ ಇದ್ದಾರೆ, ಆಫರ್ ಇನ್ನು ಮುಗ್ದೋಯ್ತಾ, ಏನ್ ಆಫರ್ ಇನ್ನು ಕೊಡಲ್ವಾ ನಮ್ಗೆ ಅಂತ. ಆಫರ್ ಅಂದ್ರೆ ಏನ್ ಗೊತ್ತಾ, ಸ್ಕೆಚ್ ಪೆನ್ ಫ್ರೀ ಕೊಡ್ತಾ ಇದ್ವಿ ಬುಕ್ ಜೊತೆಗೆ. ಆದ್ರೆ ಈ ಲಾಸ್ಟ್ ಮಂತ್ ಅದನ್ನ ಎಂಡ್ ಆಗೋಯ್ತು. ಸೊ ತುಂಬಾ ಜನ ಕೇಳೋದ್ರಿಂದ ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ವಿ. ಅಷ್ಟೇ ಬೆಳಗ್ಗೆ ಅಷ್ಟೇ ಬಸವರಾಜ್ ಸರ್ ಫೋನ್ ಮಾಡಿ ಹೇಳಿದ್ರು, ಎಲ್ಲರಿಗೂ ಸ್ವಲ್ಪ ಆಫರ್ ಮುಂದುವರ್ಸಪ್ಪ ಅಂತ. ಯಾಕಂದ್ರೆ ಸರ್ ಹೈದರಾಬಾದ್ ಹೋಗಿದ್ದಾರೆ. ಯಾಕಂದ್ರೆ ಅಲ್ಲೂ ನಮ್ TM ಆಂಧ್ರದಲ್ಲೂ ಸಮೇತ TM course ನಡೆಸ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಪ್ರತಿ ಒಂದ್ ಮನೇಲೂ ಹೀಲರ್ ಇರ್ಬೇಕಂತ ನಮ್ಗೆ ಆಸೆ. ಹಾಗಾಗಿ ಪ್ರತಿಯೊಂದ್ ಮನೆಗೂ ಒಂದು colortherapy ಬುಕ್ ಇರ್ಲೇಬೇಕು ಅಂತ ನಮ್ಮ ಆಸೆ. ಸೊ ಹಾಗಾಗಿ ನೀವೆಲ್ಲರೂ ಬುಕ್ ತಗೊಳ್ಳಿ. ನಿಮ್ಮೆಲ್ಲರಿಗೂ ಮತ್ತೊಂದ್ಸರಿ ಆಫರ್ ಕೊಡ್ತಾ ಇದೀವಿ ಆಗಸ್ಟ್ 15ರ ತನಕ. ಇದೇ ಆಗಸ್ಟ್ 15ರ ತನಕ ಮತ್ತೆ ನಿಮ್ಗೆಲ್ಲರಿಗೂ colortherapy ಬುಕ್ ಸಮೇತ ಜೊತೆಗೆ ಒಂದು ಸ್ಕೆಚ್ ಪೆನ್ನು ಸಹ ಕೊಡ್ತಾ ಇದೀವಿ. ಎಲ್ಲರೂ ಬೇಗ ಬುಕ್ ಮಾಡಿ ನಿಮ್ ನಿಮ್ colortherapy ಬುಕ್ ತಗೊಳ್ಳಿ. ಇಡೀ ನಿಮ್ಮ ಏರಿಯಾ, ನಿಮ್ಮ ಮನೆ ಎಲ್ಲರನ್ನೂ ಸಮೇತ ಆರೋಗ್ಯವಂತರನ್ನಾಗಿ ಮಾಡಿ. ಓಕೆನಾ? ನಮಸ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.